ಕಾಂಟ್ರಾಕ್ಟ್ ಡಾಕ್ಟರ್ ಬೇಕು, ಕಾಂಟ್ರಾಕ್ಟ್ ಡಾಕ್ಟರ್ ಬೇಕು, PSL duty ಮಾಡಬೇಕು. ಕಾಂಟ್ರಾಕ್ಟ್ ಡಾಕ್ಟರ್ ಬೇಕು.
ಕ್ರಾಂತಿ ಒಂದೇ ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಕಾಂತರಾಜ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಡವರ ಬಂಧು, ಬಡವರ ಬಂಧು, ಬಡವರ ಬಂಧು, ಬಡವರ ಬಂಧು ಬೇಕೇ ಬೇಕು, ಬೇಕೇ ಬೇಕು.
ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಾಂತರಾಜ್ ಡಾಕ್ಟ್ರು ಇಂಥ ಅವಧಿಯಲ್ಲಿ ಕರೆಕ್ಟಾಗಿ 9 ಗಂಟೆಗೆ ಸರಿಯಾಗಿ ಹಾಜರಾಗಿ ಸಾಯಂಕಾಲ 5 ಗಂಟೆವರೆಗೂ ಅವರು ಕರ್ತವ್ಯ ನಿರತರಾಗಿ ಪ್ರತಿಯೊಬ್ಬ ರೋಗಿಗಳನ್ನು ಸಹ ಅಚ್ಚುಕಟ್ಟಾಗಿ, ಒಂದು ಗಾದೆ ಮಾತು ಇದ್ದಾಗೆ ವೈದ್ಯರ ನಗುಮುಖ ರೋಗಿಯ ಗುಣಮುಖ, ಅದೇ ಥರನೇ ಅವರು ಪ್ರತಿಯೊಬ್ಬರಿಗೂ ನಗುಮುಖದಿಂದಲೇ ಟ್ರೀಟ್ ಮಾಡ್ತಾರೆ. ಯಾರ ಮೇಲೂ ಬೇಜಾರಿಕೆಮಲ್ಲ ಏನಿಲ್ಲ ಅಂತ ಡಾಕ್ಟರ್ನ ಇವತ್ತು ವರ್ಗಾವಣೆ ಮಾಡಿರೋದು ತುಂಬ ನೋವಿನ ಸಂಗತಿ. ಆದ್ರಿಂದ ನಮ್ಮ ಚಿರ್ತಳ್ಳಿ ಆಸ್ಪತ್ರೆಗೆ ಅವರು ಡಾಕ್ಟರ್ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯಪೂರ್ವಕವಾಗಿ ಎಲ್ಲ ಜನರೆಲ್ಲ ಮನವಿ ಮಾಡ್ತಾ ಇದ್ದೀವಿ.
ಬೇಕೇ ಬೇಕು.
ಕಾಂತರಾಜ ಡಾಕ್ಟರ್.
ಕಾಂತರಾಜ ಅರಸು ಡಾಕ್ಟರ್ ಬೇಕು, ಕಾಂತರಾಜ ಅರಸು ಡಾಕ್ಟರ್ ಬೇಕು, ಕಾಂತರಾಜ ಅರಸು ಡಾಕ್ಟರ್ ಇಲ್ಲೇ ಇರಬೇಕು.
ಚಿರ್ತಳ್ಳಿಯಲ್ಲಿರ್ಬೇಕು.
ಇಲ್ಲೇ ಚಿರ್ತಳ್ಳಿಯಲ್ಲಿ ಇರ್ಬೇಕು.
ಅವರು ನಿಸ್ವಾರ್ಥದಿಂದ ಸೇವೆ ಮಾಡಿ 10 ವರ್ಷದಿಂದ ಇಲ್ಲೇ ಸೇವೆ ಮಾಡ್ಕೊಂಡಿದ್ದಾರೆ. ಬಡವರು ಬಗ್ಗರಿಗೆ ಒಳ್ಳೆ ಅನುಕೂಲ ಆಗಿದೆ. ಇಂಥ ಡಾಕ್ಟರ್ ಮತ್ತೆ ಯಾರು ಸಿಕ್ಕದಿಲ್ಲ ನಮ್ಗೆ. ಈ ಡಾಕ್ಟರ್ ಬೇಕು ನಮ್ಗೆ.
ಕಾಂತರಾಜ್ ಡಾಕ್ಟ್ರೇ ಬೇಕು.
ಕಾಂತರಾಜ್ ಡಾಕ್ಟರ್ ಬೇಕು.
ಕಾಂತರಾಜ್ ಡಾಕ್ಟರ್ ಬೇಕು.
ಬೇಕೇ ಬೇಕು. ಬೇಕೇ ಬೇಕು.
ಆದಂಥ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ಕಾಂತರಾಜ್ ಅವರು ಒಳ್ಳೆ ಕರ್ತವ್ಯ ನಿರ್ವಹಿಸಿದ್ದಾರೆ. 10 ವರ್ಷದಿಂದಲೂ ನಾನು ಕಣ್ಣಾರೆ ನೋಡಿದ್ದೀನಿ. ಯಾರೇ ಒಬ್ಬ ಪೇಷಂಟ್ ಬಂದ್ರೂ ಫಸ್ಟ್ ಏಡ್ ಮಾಡೋಕ್ಕೆ ಇಲ್ಲಿ ಆಗಲ್ಲ ಅಂದ್ರೂ ಸಮೇತನ ಅವರೇ ಖುದ್ದಾಗಿ ಒಳಗಡೆ ಹೊರಗೆ ಕರ್ಕೊಂಡೋಗಿ ನನ್ನ ಕಣ್ಣೆದುರಿಗೇನೆ ಎಷ್ಟೋ ಜೀವ ಉಳಿಸಿದ್ದಾರೆ. ಇಲ್ಲಿದ್ದನ ಸಿರಾ ತಾಲೂಕಿಗೆ ಹೋಗೋಕ್ಕೆ 40 ಕಿಲೋಮೀಟರ್ ಆಗುತ್ತೆ ಸರ್. ಇಂಥ ಡಾಕ್ಟ್ರುಗಳು ಏನಾದರೂ ನಾವು ಕೈ ಬಿಟ್ವಿ ಅಂದರೆ ಇಲ್ಲಿ ಭಾಳ ಸಮಸ್ಯೆ ಆಗುತ್ತೆ. ನನಗೆ ಗೊತ್ತಿದ್ದಂಗೆ ಇಲ್ಲಿ ನೆರೆಹೊರೆ ಪಕ್ಕದ ರಾಜ್ಯದ ಆಂಧ್ರದಿಂದ ಸಮೇತ ಬರ್ತಿದ್ದಾರೆ. ಸುಮಾರು 30-40 ಕಿಲೋಮೀಟರ್ದಿಂದಲೂ ಇಲ್ಲಿ ಬರ್ತಿದ್ದಾರೆ. ಇದೇ ಡಾಕ್ಟರ್ ಏನಾದರೂ ಬೇರೆ ಕಡೆ ಹೋದರು ಅಂದರೆ ಇಲ್ಲಿ ಉದಾಹರಣೆ ನಾನು ಲೋಕಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷ, ತಳಕಲೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ, ಇದೇ ಚಿರ್ತಳ್ಳಿ ಗ್ರಾಮ, ಚಿರ್ತಳ್ಳಿಯರೋ ಸಮೇತ ಇಲ್ಲಿಗೆ ಬರಲ್ಲ. ಬೇರೆ ಡಾಕ್ಟರ್ ಏನಾದರೂ ಇಲ್ಲಿಗೆ ಬೇರೆ ಇಲ್ಲಿಗೆ ಬಂದಿದ್ದಾರೆ ಅಂದರೆ. ಆದ್ದರಿಂದ ದಯವಿಟ್ಟು ಯಾರೇ ಬೇರೆ ಅಧಿಕಾರಿಗಳು ಯಾರಾದರೂ ನೀವು ವರ್ಗಾವಣೆಗೆ ಮಾಡೋಕ್ಕೆ ಏನಾದರೂ ಪ್ರಯತ್ನ ಪಟ್ಟಿದ್ದಾರೆ ಅಂದರೆ ದಯವಿಟ್ಟು ಇಲ್ಲಿ ಕರ್ತವ್ಯ ಇವರು ಭಾಳ ಅನುಕೂಲವಾಗಿ ಭಾಳ ಚೆನ್ನಾಗಿದೆ. ಆ ಉದ್ದೇಶದಿಂದ ನಾವೆಲ್ಲ ಸೇರಿ ಸಾರ್ವಜನಿಕರು ಎಲ್ಲರೂ ಹಿತದೃಷ್ಟಿಯಿಂದ ಡಾಕ್ಟರ್ ಕಾಂತರಾಜ್ರವರು ಇಲ್ಲೇ ಇರಬೇಕು ಅಂತ ಹೇಳ್ಬಿಟ್ಟು ನನ್ನ ಕಳಕಳಿಯ ಮನವಿ.
ಅವ್ರು ಯಾವುದೇ ಕಾರಣಕ್ಕೂ ನಮ್ಮ ಹಾಸ್ಪಿಟ್ಲಿಂದ ಬೇರೆ ಕಡೆಗೆ ಟ್ರಾನ್ಸ್ಫರ್ ಆಗಕ್ಕೆ ನಾನು ಬಿಡಲ್ಲ. ಇದು ಜನಗಳ ಮುಂದೆ ಹೇಳ್ತಾ ಇದ್ದೀನಿ. ಏನೋ ಊರಿನ ಜನಗಳೇ ಬಿಡಲ್ಲ, ಅವ್ರ ಪರವಾಗಿ ನಾನು ಇದ್ದೀನಲ್ಲ, ಸರಿಯಾ? ನಾನು ಅಲ್ಲೇ ಸಾಹೇಬ್ರ ಗಮನಕ್ಕೆ ತಂದಿದ್ದೀನಿ. ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರಿಗೂ ನಿಮ್ಗೆ ಅನುಕೂಲ ಆಕೈತೆ. ಸಾಹೇಬ್ರು ಇಲ್ಲೇ ಉಳಿಸಂಗೆ ಮಾಡ್ತಾರೆ. ಇಷ್ಟೊಂದು ಮಾತಾಡಲು ಅವಕಾಶ ಕೊಟ್ಟಂತ ನಮ್ಮ ಜನಗಳಿಗೆಲ್ಲ ನನ್ನ ನಮಸ್ಕಾರ.
ಡಾಕ್ಟ್ರು ಬೇಕೇ ಬೇಕು ಸ್ವಾಮಿ, ಒಳ್ಳೆ ಡಾಕ್ಟ್ರು. ಇಂಥ ಡಾಕ್ಟ್ರು ಯಾರು ಬಂದಿಲ್ಲ. ಬಹಳ ಒಳ್ಳೆ ಡಾಕ್ಟ್ರು ಇವರೇ ಬೇಕು ನಮ್ಗೆ.
ಬೇಕೇ ಬೇಕು. ಬಡವರು ಬಂದ್ರು ಎಲ್ಲಾರ್ಗು ಒಳ್ಳೆ ಮನುಷ್ಯರು ಡಾಕ್ಟ್ರು ಬೇಕೇ ಬೇಕು.
ಯಾವುದೇ ಕಾರಣ ಹೋಗಕ್ ಬಿಡಲ್ಲ.
ಯಾವುದೇ ಕಾರಣಕ್ಕೂ ನಾವು ಹೋಗಕ್ಕೆ ಬಿಡಲ್ಲ.
ಅಕಸ್ಮಾತ್ ಟ್ರಾನ್ಸ್ಫರ್ ಮಾಡಿ ನಾವು ಬಾಗ್ಲಾಕಿಸ್ತೀವಿ ಹಾಸ್ಪಿಟ್ಲಿಂದ.
ಬಾಗ್ಲಾಕ್ಸ್ತು ಬಾಗ್ಲಾಕ್ಸ್ತು, ಇದು ಖಂಡಿತ.
ಡಾಕ್ಟ್ರು ಯಾವುದೇ ಕಾರಣಕ್ಕೂ ಬೇರೆ ಕಡೆಗೆ ಹೋಗಬಾರ್ದು. ಯಾಕಂದ್ರೆ ಇಲ್ಲಿ ಅವ್ರು ಬಂದ್ ಕೆಲ್ಗೂ ಸುಮಾರು ವರ್ಷದಿಂದ ನೋಡ್ತಿದೀವಿ ನಾವು. ಸಮಯಕ್ಕೆ ಸರಿಯಾಗಿ ಬರ್ತಾರೆ, 9, 9:15ಗಾಲೆ ರೆಡಿ ಇರ್ತಾರೆ ಇಲ್ಲಿ. ಸಾಯಂಕಾಲ ಅಷ್ಟೇ 5 ಗಂಟೆ ಮೇಲೆ ನಾವು ಹೋಗೋದು ಯಾವತ್ತು ನಾವು ನೋಡಿದೀವಿ. ಇದು ಆಸ್ಪತ್ರೆ ಓಪನ್ ಆಗಿ ಬಂದು ಅವ್ರು ಬಂದ್ ಕೆಲ್ಗೂ ನೋಡ್ತಾನೆ ಇದ್ದೀವಿ. ಸಿರಾದಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆಗೆ ಹಂಗೆ ಗೌಡ ಡಾಕ್ಟರ್ ಇರ್ತಾರೋ ಅದೇ ಥರ ನಮ್ಮ ಆಸ್ಪತ್ರೆಯಲ್ಲಿ ಈ ಡಾಕ್ಟ್ರು ಇರಲೇಬೇಕು. ಹಂಗಾಗಿ ನಾವು ಎಲ್ಲಿಗೂ ವರ್ಗಾವಣೆ ಮಾಡ್ಕೊಡಕ್ ಬಿಡಲ್ಲ.
ಸರ್, ನಮ್ಮ ಹೆಸರು ಕದ್ರಪ್ಪ. ನಮ್ಮೂರು ಬಿಜ್ಜಿಹಳ್ಳಿ. ನಾನು ಇಲ್ಲಿಗೆ ಸುಮಾರು 4-5 ವರ್ಷದಿಂದ ಈ ಡಾಕ್ಟರ್ ಈ ಹಾಸ್ಪಿಟ್ಲಿಗೆ ಬಂದು ಹೋಗಿ ಹೊಂದ್ಕೊಂಡಿದ್ದು. ಬೇರೆ ಡಾಕ್ಟರ್ ಕನ್ಫರ್ಮ್ ಮಾಡಿದರೆ ಈ ಡಾಕ್ಟ್ರು ಕಾಂತರ ಡಾಕ್ಟ್ರು ಎಲ್ಲ ದುಡ್ಡು ಇರಲಿ ಇಲ್ಲದ ಇರಲಿ ಎಲ್ಲ ಜನಗಳಿಗೂ ಕಷ್ಟ ಸುಖವನ್ನು ಸ್ಪಂದಿಸ್ಬಿಟ್ಟು ಅವರ ಕಷ್ಟಗಳನ್ನು ಸಿಟ್ಟು ಮಾಡ್ಕೊಂಬದಲ್ಲೇ ಅವರ ಸಿಟ್ಟೇ ಬರೋದಿಲ್ಲ ಅವ್ರಿಗೆ. ಇಂಥ ಡಾಕ್ಟ್ರು ಎಂದೂ ಸಿಕ್ಕಿಲ್ಲ, ಈ ಹಾಸ್ಪಿಟ್ಲಿಗೆ ಬಂದಿಲ್ಲ. ಈ ಗಡಿ ಭಾಗದ ಆಂಧ್ರ ಮತ್ತು ನಮ್ಮ ಕರ್ನಾಟಕ ಗಡಿ ಭಾಗದ ಜನಗಳಿಗೆ ಸ್ಪಂದಿಸಿಕೊಂಡು ಈ ಜನಗಳ ಕೊಡ್ತಕ್ಕಂಥ ಒಂದು ಈ ಕಿರುಕುಳವನ್ನು, ಈ ಒಂದು ಕಷ್ಟ ಸುಖವನ್ನು ಅನುಸರಿಸ್ಕೊಂಡು ಅವರು ಜನಗಳು ಅವರು ಡಾಕ್ಟ್ರು ಒಂದು ಈ ಕೆಲಸವನ್ನು ನಿಭಾಯಿಸಿಕೊಂಡು ಕರ್ತವ್ಯಕ್ಕೆ ಧಕ್ಕೆ ಬರ್ದಂಗೆ ಒಳ್ಳೆ ಎಲ್ಲ ಜನಗಳಿಗೂ ಸ್ಪಂದಿಸ್ಕೊಂಡು ಇವರು ಅನುಸರಿಸ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇಂಥ ಡಾಕ್ಟರ್ ನಮ್ಗೆ ಇರಲೇಬೇಕು. ಈ ಕಾಂತ ಡಾಕ್ಟ್ರು ಇವ್ರನ್ನ ಬೇರೆ ಕಡೆ ಬಿಟ್ಕೊಡೋಕ್ಕೆ ನಾವು ಸಾಧ್ಯವಿಲ್ಲ. ಇದನ್ನು ಇಷ್ಟೊಂದು ನಾನು ಹೇಳೋಕ್ಕೆ ಸಾಧ್ಯ ಬಯಸ್ತಾ ಇದ್ದೀನಿ.
ಭಾಗದಲ್ಲಿರ್ತಕ್ಕಂಥ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕಾಂತರಾಜನ್ನವರು ಬಹಳ 10 ವರ್ಷದಿಂದ ನಿಷ್ಪಕ್ಷಪಾತವಾಗಿ ಕೆಲಸ ನಿರ್ವಹಿಸಿಕೊಂಡು ಪ್ರಾಮಾಣಿಕವಾಗಿ ಇಡೀ ಅಮರಾಪುರ ಪಕ್ಕದ ಆಂಧ್ರ ಗಡಿ ಭಾಗದಲ್ಲಿರ್ತಕ್ಕಂಥ ಅಮರಾಪುರ ಮಂಡಲು ಮತ್ತು ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿ ಮಹದೇವಪುರ ನಾಗಪ್ಪನಹಳ್ಳಿ ಗೇಟು ಗುಡುಬಂಡೆ ಮಂಡಲು, ನಿದ್ರಗಟ್ಟೆ, ಇಡೀ ನಮ್ಮ ತಡಕಲೂರು ಪಂಚಾಯಿತಿಯಿಂದ ಇದೊಂದೇ ಹಾಸ್ಪಿಟ್ಲ್ ಇದ್ದು ಪ್ರಾಮಾಣಿಕವಾಗಿ ಯಾವುದೇ ಕರ್ತವ್ಯಕ್ಕೆ ಕಪ್ಪು ಚುಕ್ಕೆ ಬಾರದಂತೆ ಕೆಲಸ ನಿರ್ವಹಿಸಿದ್ದಾರೆ ಇಲ್ಲಿಯವರೆಗೂ.
ಗುಡುಬಂಡೆ ಮಂಡಲು,
ಆದ್ದರಿಂದ ದಯವಿಟ್ಟು ಚಿರ್ತಳ್ಳಿ ಬಿಟ್ಟು ಅವ್ರನ್ನ ಬೇರೆ ಕಡೆ ಎಲ್ಲೂ ವರ್ಗಾವಣೆ ಮಾಡಬಾರ್ದು ಅಂತ. ವರ್ಗಾವಣೆ ಮಾಡಿದ್ದೇ ಅದರಲ್ಲಿ ನಾವು ಉಗ್ರವಾದ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತದೆ.